ಮಲಗಿದ್ರು ನನ್ನನ್ನು 4 ಗಂಟೆ 5 ಗಂಟೆಲಿ ಎಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಅಡ್ವೈಸ್ ಮಾಡ್ತಾಯಿದ್ರು. ಅದನ್ನು ಫಾಲೋಅಪ್ ಮಾಡ್ತಾಯಿದ್ದೆ ನಾನು. ಅವ್ರು ಹೇಳಿದ್ದನ್ನು ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಯಾರೇ ಆಗಲಿ ಏನೇ ಆಗಲಿ, ಒಂದು ದಿವಸ ಆ ಘಟನೆ ನಾನು ಹೇಳ್ಬೋದು. ಒಂದು ದಿವಸ ರಾಮಲಿಂಗಾರೆಡ್ಡಿಯನ್ನ ಅವರು ಕಾರ್ಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲು ಹಾಕಿರ್ತಾರೆ. ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಪುಕಾರ ಆಯಿತು. ಆವತ್ತು ನನ್ನನ್ನು ಬಂದು ಬಾಯಿಗೆ ಬಂದಂಗೆ ಬೈದ್ಬಿಟ್ರು, ಏನಪ್ಪ ನೀನೇ ಮಾಡಿಸಿದ್ಯಂತೆ ಹಿಂಗೆ ಹಿಂಗೆ. ನಾನು ಹೇಳ್ದೆ, ಅಣ್ಣ ಹಂಗೂ ಬೇಕಂದ್ರೆ ಕಲ್ಲು ಕಾಲ ಮೇಲೋ ಕೈ ಮೇಲೋ ತಲೆ ಮೇಲೆ ಬೇಕಂದ್ರೆ ಹಾಕ್ಸ್ತೀನಿ, ಬೇಕಂದ್ರೆ ನಾನು ಈ ಥರ ಕಾರ್ಗಳಿಗೆ ಚಿಲ್ಲಿ ಕೆಲಸಗಳೆಲ್ಲ ನಾನು ಮಾಡಲ್ಲ. ಅವತ್ತು ರಾಮಲಿಂಗಾರೆಡ್ಡಿನ ಅವರಿಬ್ಬರು ಮಾತಾಡ್ತಾ ಇರಲಿಲ್ಲ. ಆದರೆ ನಾನೇನೋ ಮಾಡಿಸ್ಬಿಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬೈದರು ಬಂದು. ನಾನು ಹೇಳ್ದಿಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ, ಒಂದು ವೇಳೆ ಬೇರೆ ಏನಾದರೂ ನಮ್ಮ ಜೊತೆಲಿರೋ ಮಾಡಿರ್ಬೋದೇ, ನನಗೆ ಗೊತ್ತಿಲ್ಲ ಅದು. ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂಥದ್ದು ಮಾಡಿಲ್ಲ ನಾನು. ಅವರು ಯಾರ ಹತ್ರ ಆದರೂ ಮಾತಾಡದೇ ಇದ್ದರು, ಅವ್ರು ಎಗನಿಷ್ಟಾಗಿದ್ದರು, ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವಂಥವಲ್ಲ. ನಾವು ತಪ್ಪು ಮಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬೈಯೋರು, ನಮ್ಗೆ ಹೇಳೋರು, ಬುದ್ಧಿವಾದ ಹೇಳೋರು, ಅಂಥ ಒಂದು ಕ್ಯಾರೆಕ್ಟರ್ ಇರುವಂಥವರು ನೀಲಕಂಠಣ್ಣ ಅವರು. ಎಲ್ಲ ರೀತಿಯಲ್ಲಿ ಅವರು ಇಲ್ಲದೇ ಇರೋದೊಂದು ಕಡೆ ಲಾಸ್ ಆದರೆ ನಮಗೆ ಒಂದು ಕಡೆ ಅವರ ಆಶಯಗಳನ್ನು ನಾವು ನೆರವೇರಿಸಬೇಕು ಅನ್ನೋದು ಒಂದು ಗುರಿನೂ ನಮ್ಮಲ್ಲಿ ಇದೆ. ಖಂಡಿತವಾಗ್ಲೂ ಆದಿನಾರಾಯಣ ಅವ್ರಿಗೆ ಹೇಳ್ತಾ ಇದ್ರು, ಯಾವಾಗಲೂ ನನ್ನ ಹತ್ರನೂ ಹೇಳೋರು, ನೋಡಪ್ಪ ಒಳ್ಳೆ ಹುಡುಗ, ಆತನ ಅನ್ಯಾಯ ಮಾಡಿದ್ರು, ಅನ್ಯಾಯ ಆಗೋಯ್ತು, ಆತನ್ನ ಕಾಪಾಡ್ಕೋಬೇಕು ನಾವು ಅಂತ ಹೇಳ್ತಾ ಇದ್ರು. ಎಲ್ಲ ರೀತಿಯಲ್ಲಿ ಅವ್ರು ಏನೇನು ಹೇಳಿದಾರೋ ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾನೆ ಇದ್ದೀನಿ. 2 ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳ ಹೋಗ್ತಾ ಇದ್ವಿ. ಇನ್ನು ಮುಂದಕ್ಕೂ ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಬಿಡು. ನೀಲಕಂಠನ ಅವರ ಆಶಯ, ಅವರ ಅಭಿಪ್ರಾಯ, ಅವರು ಗುಣ, ಅವರು ದಾರಿ ಏನಿತ್ತು ಅನ್ನೋದ ಎಲ್ಲರಿಗಿಂತ ಹೆಚ್ಚಿಗೆ, ಅವರ ತಮ್ಮಂದಿರಿಗಿಂತ ಅವ್ರ ಕುಟುಂಬಕ್ಕಂತೂ ಹೆಚ್ಚಿಗೆ ನನಗೂ ಗೊತ್ತಿತ್ತು. ಹೆಂಗೆ ಏನು ಅನ್ನೋದನ್ನ ಎಲ್ಲವನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಶಯಗಳನ್ನು ನಾವೆಲ್ಲ ಇದ್ದು ನಿಮ್ಮ ಜೊತೆಯಲ್ಲಿದ್ದು ನಡ್ಸ್ಕೊಂಡು ಹೋಗೋಣ. ಯಾವುದೇ ಆಗಲಿ, ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ರು ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ನೀವೇನು ಅಣ್ಣ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ. ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಜೊತೆಯಲ್ಲಿ ಇರ್ತಾ ಇದ್ವಿ. ಅದೇ ರೀತಿಯಲ್ಲಿ ಒಂದೇ ಫ್ಯಾಮಿಲಿ ಥರ ನಾವು ಮಾತಾಡ್ಕೊಂಡು ಯಾವತ್ತೂ ಇರ್ತಾ ಇದ್ವಿ ನಾವೆಲ್ಲ. ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಕುಟುಂಬದ ಜೊತೆ, ನೀಲಕಂಠನವ್ರ ಕುಟುಂಬದ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ. ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿರ್ತೀವಿ, ನಿಮ್ಮ ಜೊತೆಯಲ್ಲಿ. ಆಮೇಲೆ ಎಲ್ಲರಿಗೂ ಅಷ್ಟೇ, ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ, ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು 100 ಜನದಲ್ಲಿ ನಾವು 40 ಜನಕ್ಕೆ ಮಾತ್ರ ಒಳ್ಳೆಯವರಾಗಕ್ಕಾಗೋದು, 60 ಜನಕ್ಕೆ ಒಳ್ಳೆಯವರಾಗಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ, ಅದು ಸಾಧ್ಯನೇ ಇಲ್ಲ, ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ, ನಮ್ಮ ಪಕ್ಷ ಅಂದ ಮೇಲೆ ನಡೆದಿರ್ತವೆ. ಆ ಅಪ್ಪನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದ್ರೆ, ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದಲ್ಲಿ ಏನಾದರೂ ಮಾತು ಮಾತು ಮಾತಾಡ್ಬಿಡೋದು ಮಾತ್ರ ವೈಯಕ್ತಿಕವಾಗಿ ನಾವು ತಗೊಂಡ್ರೆ ನೀಲ್ಕಂಠನವ್ರು ಯಾರಿಗೂ ವಿರೋಧಿ ಅಲ್ಲ. ವೈಯಕ್ತಿಕವಾಗಿ ತಗೊಂಡ್ರೆ ಯಾರಿಗೂ ವಿರೋಧಿ ಅಲ್ಲ, ಯಾರಿಗೂ ಏನೂ ಇಲ್ಲ. ನನಗೂ ಹೇಳೋರು, ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ, ನಾನು ಮುಟ್ಟೋದಿಲ್ಲ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಅದೇ ರೀತಿಯಲ್ಲಿ ನಾವು ಜನಗಳ ಹತ್ರನೂ ಹೋಗ್ಬೇಕು ಅಂತ ನಾನು ಹೇಳ್ತಾ ಇದ್ದೆ. ಅವ್ರ ಅಡ್ವೈಸನ್ನು ನಾನು ತುಂಬ ತೊಗೊಂಡಿರೋದು ಸಕ್ಸಸ್ ಆಗಿದೆ, ಫೈಲರ್ ಆಗಿಲ್ಲ, ಸಕ್ಸಸ್ ಆಗಿದ್ದೀವಿ. ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಒಂದು ಆಸೆಗಳೇನಿತ್ತು ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ, ಅವರು ಆತ್ಮಕ್ಕೂ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ. ನಾವು ಧೈರ್ಯವಾಗಿ ಅವರ ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿತೀನಿ. ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ. ಅವ್ರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ. ಅವ್ರು ನಮ್ಮ ಕಣ್ಣಿಗೆ ಕಾಣಿಸದೇ ಇದ್ರು ಜೊತೆಯಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ನೂ ಒಂದ್ಸಲಿ ನೀಲಕಂಠನ ಪಾದಗಳಿಗೆ ನಮಸ್ಕರಿಸ್ತಾ, ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ, ಆದಿನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ, ನಿಮಗೂ ಧನ್ಯವಾದಗಳನ್ನು ತಿಳಿಸಿ, ಆಮೇಲೆ ಅವರ ಕುಟುಂಬದ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ, ಎಲ್ಲ ರೀತಿಯಾದಂಥ ನಿಮ್ಮ ಮನೆ ಕೆಲಸಗಳಿಗಾಗ್ಬೋದು, ಪರ್ಸ್ನಲ್ ಕೆಲಸಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಕೈ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ. ಅಣ್ಣ ಏನು ರೀತಿಯಲ್ಲಿ ಮಾಡ್ತಾಯಿದ್ರು ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ, ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ, ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಇನ್ನು ಮುಂದಕ್ಕೂ ನಾವು ಅಷ್ಟೇ ನೀಲಕಂಠನ ಹಾದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನೀಲಕಂಠನ ಪಾದದಲ್ಲಿ ನಮಸ್ಕಾರ ಮಾಡ್ತಾ, ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿನೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.